ಎಲ್ಲರಿಗೂ ನಮಸ್ಕಾರ, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ತಮ್ಮನೇಲಿ ಎಲ್ಲರೂ ನೋಡಿರ್ತೀರಾ, rangoli ಜೊತೆಗೆ ನಾನು ಕೂಡ ಅಂದ್ಬಿಟ್ಟು. ಸೊ ಇಷ್ಟು ದಿನವೂ ಕೂಡ rangoli ಜೊತೆ ನಾನು ಇದ್ದೆ, ಬಟ್ ಇನ್ನು ಮುಂದೆ ಹೊಸ ರೀತಿಯಲ್ಲಿ ಬರೋಣ ಅಂದ್ಬಿಟ್ಟು ಒಂದು ಸಣ್ಣ ಪ್ರಯತ್ನ ಅಂತಲೇ ಹೇಳ್ಬೋದು. ಆ ಪ್ರಯತ್ನ ಎಷ್ಟು ಮಟ್ಟಿಗೆ ಯಶಸ್ಸು ಕೊಡುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಿಮ್ಮೆಲ್ಲರ ಒಂದು ಬೆಂಬಲ ಮತ್ತು ಒಂದು ಸಹಕಾರ ಇರಬೇಕು ಅದ್ರ ಜೊತೆಗೆ ಅಂತ ಕೇಳ್ಕೊತ, ಎಲ್ಲರೂ ಆಲ್ಮೋಸ್ಟು ಹೇಳ್ತಾ ಇದ್ರು, ಇದು ನೀವೇನಾ rangoli ಬಿಡಿಸೋದು ಅನ್ನೋದು ಕೆಲವೊಬ್ರು ಲೈವಲ್ಲಿ ಕೇಳಿದರು, ಕಮೆಂಟ್ಸ್ಗಿಂತ ಕಮೆಂಟ್ಸಲ್ಲಿ ಒಬ್ಬರೋ ಇಬ್ಬರೋ ಕೇಳಿದರು ಒಂದೆರಡು ಸಲ. ಆಮೇಲೆ ಅಥವಾ ನೀವು ಕ್ಯೂರಿಯಾಸಿಟಿ ಕೇಳಿದ್ರು ಅಥವಾ ಡೌಟಿಂದ ಕೇಳಿದ್ರು ಗೊತ್ತಿಲ್ಲ. ಆಮೇಲೆ ಕೆಲವೊಬ್ಬರು ಏನಂತ ಹೇಳಿದರು, rangoli ಜೊತೆಗೆ ನೀವು ಕೂಡ ಫೇಸ್ ರಿವೀಲ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಎಷ್ಟೋ ಜನ ಅಡ್ವೈಸ್ ಮಾಡಿದರು. ಸೊ ಅದನ್ನು ಸ್ವಲ್ಪ ಕಾರ್ಯರೂಪಕ್ಕೆ ತರೋದು ಸ್ವಲ್ಪ ನಿಧಾನ ಆಯಿತು, ಬಟ್ ತಂದಿದ್ದೀನಿ. ಎಷ್ಟರ ಮಟ್ಟಿಗೆ ಅದು ಅದೇ ಹೇಳಿದ್ನಲ್ಲ, ಬೆಳೆಸ್ಕೊಂಡು ಹೋಗ್ತೀನೋ ನನಗಂತೂ ಗೊತ್ತಿಲ್ಲ. ಬಾಯಲ್ಲಿ ಹೇಳ್ಬಿಡ್ಬೋದು ತುಂಬ ಈಸಿಯಾಗಿ, ಅದನ್ನು ಕಾರ್ಯರೂಪಕ್ಕೆ ತರೋದು ತುಂಬ ಕಷ್ಟ ಇದೆ, ಅದು ನಿಮಗೂ ಕೂಡ ಗೊತ್ತು. ಸೊ ಇವತ್ತಿನಿಂದ ಹೊಸ ರೀತಿಯಲ್ಲಿ ಹೊಸ ರಂಗೋಲಿಗಳನ್ನು ಹಾಕಬೇಕು, ನಿಮ್ಮನ್ನು ಮನೋರಂಜನೆ ಮಾಡಬೇಕು, ಕಣ್ಣಿಗೆ ಒಂದು ಏನು ತಂಪನ್ನ ನೀಡಬೇಕು, ಮನಸ್ಸಿಗೆ ಒಂದು ಆನಂದನ ನೀಡಬೇಕು. ಜೊತೆಗೆ ನಾನು rangoli ಜೊತೆಗೆ ಮಾತಿನಿಂದನೂ ಕೂಡ ನಿಮ್ಮ ಮನಸ್ಸಿಗೆ ಒಂದು ಉಲ್ಲಾಸವನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಹೊಸ ರೀತಿಯಲ್ಲಿ ಶುರು ಮಾಡಿದ್ದೀನಿ. ಎಲ್ಲರೂ ಅದಕ್ಕೆ ಸಹಕರಿಸಿ ಮತ್ತು ಅದಕ್ಕೆ ಬೆಂಬಲ ನೀಡಿ ಅಂತ ಕೇಳ್ಕೊತೀನಿ. ಇವತ್ತಿನಿಂದ ಏನು ಅಂತಂದರೆ, ನಿಮಗೆ ಏನಾದರೂ ಅನಿಸಿದ್ರೆ, ಏನಾದರೂ ಕಮೆಂಟಲ್ಲಿ ಹೇಳಬೇಕು ಅಥವಾ ಚೇಂಜಸ್ ಏನಾದರೂ ಆಗಬೇಕು ಅಂತಂದರೆ ಪ್ಲೀಸ್ ತಿಳಿಸಿ, ನಾನು ಅದನ್ನು ಖಂಡಿತ ತೊಗೊತೀನಿ. ಯಾಕಂದರೆ ಒಬ್ಬೊಬ್ಬರ ಅಭಿಪ್ರಾಯ ಅಭಿರುಚಿ ಬೇರೆಯೇ ಇರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ ಅಂತ ಹೇಳ್ತಾ ಬನ್ನಿ ಎಲ್ಲರೂ. ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ದೀಪಾರಾಧನೆಯನ್ನು ಮಾಡಿಬಿಟ್ಟು ನಾನು ರಂಗೋಲಿನ ಶುರು ಮಾಡೋದು. ಪ್ರತಿನಿತ್ಯನೂ ಹಾಗೇ ಮೊದಲು ದೀಪವನ್ನು ಹಚ್ಚಿ ನಂತರ ನಾನು ರಂಗೋಲಿನ ಶುರು ಮಾಡ್ತಿದ್ದೆ. ಯಾಕಂದರೆ rangoli ಬಿಡಬೇಕಾದ್ರೆ ಅದಕ್ಕೆ ಆದ ಒಂದು ನಿಯಮಗಳಿದೆ, ಹೇಗಂದರೆ ಹಾಗೆ ಬಿಡೋದು ಸರಿಯಲ್ಲ. ಆದರೆ ಇಷ್ಟು ದಿನ ನಾನು ವಿಡಿಯೋದಲ್ಲಿ ಫೇಸ್ನ ತೋರಿಸಿರೋದು ಕಮ್ಮಿ, ಅಂದರೆ rangoli ಜೊತೆಗೆ. ಸೊ ಇವತ್ತು ದೀಪವನ್ನು ಹಚ್ಚೋದ್ರ ಮೂಲಕ ರಂಗೋಲಿನ ಬಿಡಿಸ್ತಾ ಇದ್ದೀನಿ ಅಂತ ಹೇಳ್ತಾ, ಇವತ್ತು ತುಂಬ ಅಂದರೆ ಇದು ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ, ಬಟ್ ಆಗ್ತಾ ಇರಲಿಲ್ಲ, ವಿಡಿಯೋ ಕವರ್ ಆಗ್ತಾ ಇರಲಿಲ್ಲ. ಇವತ್ತು ಅದು ಒಂದು ಮಾಡುವಂತಹ ಒಂದು ಟೈಮ್ ಬಂದಿದೆ ಅಂತಲೇ ಹೇಳ್ಬೋದು. ಇವತ್ತು ನಾನು ತೋರಿಸ್ತಾ ಇರುವಂಥ rangoli 5ರಿಂದ 3 ರಂಗೋಲಿನ ಜೊತೆಗೆ ಮಾತಾಡಿಕೊಂಡು ನಾನು ನಿಮ್ಮ ಜೊತೆ ರಂಗೋಲಿನ ಬಿಡಿಸ್ತಾ ಇದ್ದೀನಿ.
5 ಚುಕ್ಕಿನ ಇಟ್ಟು, ಮಧ್ಯ 3 ಚುಕ್ಕಿನ ಇಟ್ಟು ನಂತರ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಏನಂತಂದರೆ ಜನ ಯಾವಾಗಲೂ ವೆರೈಟಿನ ಕೇಳ್ತಾರೆ. ಅಂದರೆ ಈಗಿನ ಟ್ರೆಂಡ್ ಏನಿದೆಯೋ ಅದನ್ನು ಬಯಸೋದು ಅದು ತಪ್ಪಲ್ಲ. ಸೊ ಅದಕ್ಕೆ ತಕ್ಕಂತೆ ನಾವು ಕೂಡ ಬದಲಾಗಬೇಕು. ಅದಕ್ಕೋಸ್ಕರನೇ ನಾನು ಇವತ್ತು ಈ ಬದಲಾವಣೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಬೇರೇನೂ ಇಲ್ಲ. ಇದರಲ್ಲಿ ಏನಾದರೂ ನಿಮಗೆ ಚೇಂಜಸ್ ಕಂಡ್ರೆ ಪ್ಲೀಸ್ ಖಂಡಿತ ತಿಳಿಸಿ, ಅಥವಾ ನಾನೇನಾದರೂ ಚೇಂಜಸ್ ಮಾಡ್ಕೊಬೇಕು ಅಂದರೆ ಅದನ್ನು ಕೂಡ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಸೊ ಅದು ತಪ್ಪಲ್ಲ ಹೇಳೋದು. ಯಾಕಂದರೆ ಎಲ್ಲರ ಒಂದು ಅಭಿರುಚಿ ಒಂದೇ ಥರ ಇರಲ್ವಲ್ಲ. ಎಲ್ಲರೂ ಕೊಡುವಂತಹ ಸಲಹೆಯಿಂದ ನಾನು ಇನ್ನೂ ಕೂಡ ವೀಡಿಯೋಗಳನ್ನ ಮಾಡೋಕ್ಕೆ ಸ್ವಲ್ಪ ಎನರ್ಜಿ ಅಥವಾ ಐಡಿಯಾಸ್ಗಳು ಕೂಡ ಬರ್ಬೋದು. ಸೊ ಅದಕ್ಕೋಸ್ಕರ ಮತ್ತು ಇವತ್ತು ಈ ರಂಗೋಲಿ ಫೇಸ್ನ ರಿವೀಲ್ ಮಾಡ್ತಾ ತೋರಿಸಿದ್ದೀನಿ. ಯಾಕೆ ಅಂದರೆ ಎಷ್ಟೊಂದು ಜನಕ್ಕೆ ಡೌಟ್ ಇದೆ, ನಾನೇ ರಂಗೋಲಿ ಬಿಡಿಸ್ತೀನಾ ಅಥವಾ ಏನಾದರೂ ಬೇರೆ ಏನಾದರೂ ಮಾಡ್ತಾರಾ ಅಂತ. ಆಮೇಲೆ ಸ್ವಲ್ಪ ಜನಕ್ಕೆ ಕ್ಯೂರಿಯಾಸಿಟಿ ಕೂಡ ಇದೆ. ಸೊ ಅದೆಲ್ಲದಕ್ಕೂ ಒಂದು ಪುಲಿ ಸ್ಟಾಪ್ ಹಾಕಬೇಕು ಅಂತಲೇ ಇವತ್ತಿನ ಈ ಒಂದು ವಿಡಿಯೋ. ಅಂದರೆ ಇವತ್ತು ಮಾತ್ರ ಅಲ್ಲ, ಇನ್ನು ಮುಂದೆ ಈ ರೀತಿಯೇ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇದರಲ್ಲಿ ಏನಾದರೂ ಚೇಂಜಸ್ಸು ನಿಮಗೆ ಮಾಡಬೇಕು ಅನಿಸಿದ್ರೆ ಪ್ಲೀಸ್ ಹೇಳಿ, ನಾನು ಖಂಡಿತ ಅದನ್ನು ತಿದ್ಕೊತೀನಿ. ನನಗೆ ಮನಸ್ಸಿಗೆ ಬಂದಂದನ್ನು ನಾನು ಮಾಡಿದ್ದೀನಿ ಅಷ್ಟೇ. ಬಟ್ ಇದು ಅಷ್ಟು ಸರಿನಾ ತಪ್ಪಾ ಅಂತ ನನಗೂ ನಿಜವಾಗ್ಲೂ ಗೊತ್ತಾಗಿಲ್ಲ. ಏನೋ ನನಗೆ ತಲೆಗೆ ಬಂದಂತಹ ಐಡಿಯಾನ ಯೂಸ್ ಮಾಡಿಕೊಂಡು ಮಾಡಿರೋ ಅಂಥದ್ದು ಅಂತ ಹೇಳ್ಬೋದು. ಇನ್ನು ಮುಂದೆ ಬರೀ ರಂಗೋಲಿ ಮಾತ್ರ ಅಲ್ಲ, ರಂಗೋಲಿ ಜೊತೆ ಮಾತುಕತೆ ಅಂದರೆ ಕಂಟಿನ್ಯೂಸ್ ಆಗಿರುತ್ತೆ. ಬರೀ ರಂಗೋಲಿನ ಹಾಕೋದು ಮಾತ್ರ ಅಲ್ಲ, ರಂಗೋಲಿ ಜೊತೆ ಅಂದರೆ ಇದನ್ನು ಬೇರೆ ವಾಯ್ಸ್ ಕೊಡ್ತೀನಿ ಅಂತಲ್ಲ, ಅದನ್ನು ಮಾಡ್ತೀನಿ. ಆದರೆ ಇದನ್ನು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ತೊಗೊಂಡೋಗ್ಬೇಕು ಅಂತ ನನಗೂ ಇನ್ನೂ ಇಲ್ಲ. ಒಂದೊಂದು ಸಲಿಗೆ ಒಂದೊಂದು ಥರ ಐಡಿಯಾ ಬರುತ್ತೆ, ಅದು ಯಾವ್ದು ಸರಿ ಯಾವ್ದು ತಪ್ಪು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಬಟ್ ರಂಗೋಲಿ ನೋಡೋರ್ಗೂ ಕೂಡ ಬೇಜಾರಾಗಬಾರ್ದಲ್ವಾ, ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನೋದಕ್ಕೆ. ಮತ್ತು ಯಾವುದೇ ರೀತಿ ಬೇಜಾರು ಮಾಡಿಕೊಂಡು ನನ್ನ ಒಂದು ಚಾನಲ್ನ ವೀಕ್ಷಣೆ ಮಾಡೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ಮಾತುಕತೆ ಇರುತ್ತೆ, ಮೋಟಿವೇಶನ್ ಇರುತ್ತೆ, ಸ್ಟೋರಿ ಇರುತ್ತೆ, ಕಾಮಿಡಿ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ನಾನೇ ಕಾಮಿಡಿ ಪೀಸ್ ಆಗ್ತೀನೋ ಏನು ಕತೆನೋ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ಏನು ಅಂತಂದರೆ, ಮುಂಚೆಗಿಂತ ಕ್ಲಾರಿಟಿ ಹೇಗಿದೆ ಅಂತಲೂ ನೀವು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಬೇಕು. ಅಥವಾ ನಾನು ರಂಗೋಲಿ ಬಿಡಿಸೋದು ನಿಮಗೆ ಅರ್ಥ ಆಗ್ತಾ ಇಲ್ವಾ, ಅಥವಾ ಅದಕ್ಕೆ ಕ್ಲಾರಿಟಿ ನಾನು ನೀಟಾಗಿ ಕೊಡ್ತಾ ಇದ್ದೀನಾ ಇಲ್ವಾ ಅನ್ನೋದನ್ನು ತಿಳಿಸಿ. ಜೊತೆಗೆ ನಾನು ಇನ್ನೊಂದು ದೊಡ್ಡ ರಿಕ್ವೆಸ್ಟ್ ಏನು ಅಂತ ಅಂದರೆ, ಪ್ಲೀಸ್ ನೈಸು ಸೂಪರ್ ಅಂತ ಕಮೆಂಟ್ನ ಬಿಟ್ಟು ಬೇರೊಂದು ಕಮೆಂಟ್ನ ಹಾಕಿ. ಯಾಕಂದರೆ ಚೆನ್ನಾಗಿದೆ ಅಂದ್ರೂ ಅದೇ ಬರುತ್ತೆ, ಚೆನ್ನಾಗಿಲ್ಲ ಅಂದರೂ ಅದೇ ಬರುತ್ತೆ. ಸೊ ನಾವು ಕನ್ಫ್ಯೂಷನನ್ನು ಹಾಕ್ತಿದ್ವಿ, ಮತ್ತು ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸಲ್ಲ. ಯಾಕಂದರೆ ನಾನು ಅದನ್ನು ಡೈರೆಕ್ಟಾಗಿ ಹೇಳ್ತೀನಿ, ನನ್ನ ಒಂದು ವಿಡಿಯೋಗೆ ಅಂತ ಅಲ್ಲ, ಯಾರದೇ ವಿಡಿಯೋಗೆ ಹೋಗಿ ಅವ್ರು ಮಾಡಿರೋ ಒಂದು ವಿಡಿಯೋಗೆ ಪ್ಲೀಸ್ ಅವ್ರಿಗೆ ರಿಲೇಟೆಡ್ ಆದಂತಹ ಒಂದು ಕಮೆಂಟ್ಸ್ನ ಹಾಕಿ. ಆವಾಗ ಅವರು ಚೇಂಜಸ್ ಏನು ಮಾಡ್ಕೊಬೇಕು, ಯಾವ ರೀತಿ ಅದನ್ನು ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅನ್ನೋದು ಅವ್ರಿಗೆ ತಿಳಿಯುತ್ತೆ.
ನೀವು ಬರೀ ನೈಸು ಸೂಪರ್ ಅಂತ ಹಾಕೋದ್ರಿಂದ ಏನೂ ಕೂಡ ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ವಿಡಿಯೋದಲ್ಲಿ ಇವಾಗ ಕೆಲವೊಂದು ತಪ್ಪುಗಳು ಆಗಿರುತ್ತೆ, ಅದನ್ನು ಕೂಡ ನೀವು ಐಡೆಂಟಿಫೈ ಮಾಡಬೇಕು. ನಾನು ಎಲ್ಲರ ವಿಡಿಯೋನು ಎಲ್ಲರೂ ನೋಡಿ ಅಂತ ಹೇಳ್ತಾ ಇಲ್ಲ. ನಿಮಗೆ ಇವಾಗ ಇಷ್ಟವಾದ ಒಂದಿಷ್ಟು ಚಾನಲ್ಗಳು ಅಂತ ಇರುತ್ತೆ, ಅದನ್ನಾದರೂ ಪೂರ್ತಿಯಾಗಿ ನೋಡಿ ಸಹಕರಿಸಿ. ಆವಾಗ ಅವ್ರಿಗೂ ಕೂಡ ತಪ್ಪಿನ ಅರಿವಾಗುತ್ತೆ, ಮತ್ತು ಒಂದು ಮೋಟಿವೇಶನ್ ಆದಂಗೆ ಆಗುತ್ತೆ ನೀವು ಹಾಕೋ ಒಂದು ಕಮೆಂಟ್ಸಿಂದ. ಮತ್ತು ಇನ್ನೊಂದೆಲ್ಲ ಏನಪ್ಪ ಅಂದರೆ, ನನಗೆ ರಂಗೋಲಿಲಿ ಇನ್ನೊಂದು ಒಂದು ಇದೆ. ಏನಂದರೆ rangoli ಹಾಕಿದ್ಮೇಲೆ ಅದನ್ನು ನನಗೆ ಯಾರಾದರೂ ಹೇಳಬೇಕು, ಅಟ್ಲೀಸ್ಟ್ ಚೆನ್ನಾಗಿದೆ ಅಂತನಾದರೂ ಹೇಳಬೇಕು, ಅಥವಾ ಏನಾದರೂ ಮಿಸ್ಟೇಕ್ ಮಾಡಿದ್ಯಾ ಅಂತಲೂ ಹೇಳಬೇಕು. ಅದನ್ನು ನಾನು ಮುಂಚೆಯಿಂದನೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ಬರೋದಕ್ಕಿಂತ ಮುಂಚೆಯಿಂದನೂ ಅಷ್ಟೇ. ಯಾರಾದರೂ rangoli ಹಾಕಿದ ತಕ್ಷಣ ಏ ಸಖತ್ತಾಗಿ ಹಾಕಿದ್ಯಾ ಇವತ್ತು rangoli ಅಂದರೆ ನನಗೇನೋ ಒಂಥರ ಖುಷಿ. ಆ ಥರದಲ್ಲಿ ಚಿಕ್ಕ ಪುಟ್ಟದಕ್ಕೆ ತುಂಬ ಖುಷಿ ಪಡ್ತೀನಿ. ಸೊ ಅದನ್ನೇ ನಾನು ಪ್ರತಿನಿತ್ಯ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಯಾರು ಯಾವ ರೀತಿ ಕಮೆಂಟ್ಸ್ನ ಹಾಕ್ತಾರೆ, ಆಮೇಲೆ ಯಾವ ರೀತಿ ಯಾರಿಗೆ ಎಷ್ಟಿಷ್ಟ ಆಯಿತು ಅಂತ. ಸೊ ನಾನೇನು ಹೇಳೋದು ಅಂತಂದರೆ, ವಿಡಿಯೋನ ನೋಡಿದ್ಮೇಲೆ ವಿಡಿಯೋ ರಿಲೇಟೆಡ್ಡು ಕಮೆಂಟ್ ಹಾಕಿ, ಅದು ಏನಿದ್ರೂ ಪರವಾಗಿಲ್ಲ. ಸೊ ನಾನು ಆಕ್ಸೆಪ್ಟ್ ಮಾಡ್ತೀನಿ, ಅಂದರೆ ವಿಡಿಯೋ ರಿಲೇಟೆಡ್ ಇರಬೇಕು ಅಷ್ಟೇ. ನೀವು ಚೆನ್ನಾಗಿಲ್ಲ ಅಂದ ತಕ್ಷಣ ನನಗೇನು ಬೇಜಾರಾಗಲ್ಲ, ಓ ಹೌದಾ, ನೆಕ್ಸ್ಟ್ ಟೈಮ್ ಇದಕ್ಕಿಂತ ಚೆನ್ನಾಗಿರೋದು ಹಾಕೋಣ ಅನ್ನೋ ಒಂದು ಥಾಟು ತಲೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಒಂದು ಡಿಫ್ರೆಂಟ್ ಆದಂತಹ ಒಂದು ರಂಗೋಲಿನ ತೋರಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಲಕ್ಷ್ಮಿ ಮುದ್ರಿಕೆನ ಹಾಕಿದ್ದೀನಿ. ಅದು ತುಂಬಾ ಇಷ್ಟ ಆಯಿತು ನನಗೆ, ತುಂಬ ಕ್ಯೂಟಾಗಿ ಬಂದಿದೆ. ಸೊ ಲಕ್ಷ್ಮಿನೇ ಬಂದು ಕಾಲನ್ನು ಇಟ್ಟಿರೋ ರೀತಿ ಇದೆ ಅಂತಲೇ ಹೇಳ್ಬೋದು. ಸೊ ರಂಗೋಲಿಯಲ್ಲಿ ಏನು ಗೊತ್ತಾ, ನಿಜವಾಗ್ಲೂ ರಂಗೋಲಿನ ಹಾಕಿ ಖುಷಿ ಪಡೆಯೋದಿದೆಯಲ್ಲ, ನಿಮಗೆ ಗೊತ್ತಿರಲಿಲ್ಲ. ನಾನೊಂದು ಇನ್ಸಿಡೆಂಟ್ನ ಹೇಳ್ತೀನಿ ನೋಡಿ, ಇದು ನಿಜವಾಗ್ಲೂ ನಡೆದಿರೋ ಅಂಥದ್ದು. ನಮ್ಮಮ್ಮ ಏನಾದರೂ ಕೆಲಸ ಮಾಡ್ತಿದ್ರೆ, ನಾನು ಇವಾಗ ಮದುವೆ ಆದಮೇಲೆ ತುಂಬ ಕೆಲಸ ಮಾಡೋದನ್ನ ಕಲ್ತ್ಕೊಂಡಿದ್ದೀನಿ. ಅಂದರೆ ಕಲ್ತ್ಕೊಂಡಿರೋದು ಜೊತೆಗೆ ಕೆಲಸ ಕೂಡ ಮಾಡ್ತಾಯಿದ್ದೀನಿ. ನನ್ನ ಅಮ್ಮನ ಮನೇಲಿದ್ದಾಗ ನಾನು ಯಾವುದೇ ಒಂದು ಕೆಲಸನೂ ಮಾಡ್ತಿರ್ಲಿಲ್ಲ. ನೀವು ನಂಬಲ್ಲ, ಒಂದು ಕಾಫಿ ಕೂಡ ನಾನು ಮಾಡಿ ನಮ್ಮಮ್ಮಂಗೆ ಕೊಟ್ಟಿಲ್ಲ, ನಾನು ಕೂಡ ಮಾಡ್ಕೊಂಡು ಕುಡ್ದಿಲ್ಲ. ಆ ರೀತಿ ಇದ್ದೋಳು ನಾನು. ಆವಾಗ ಅಮ್ಮ ಏನಾದರೂ ವರ್ಕ್ ಮಾಡ್ತಾಯಿದ್ರೆ ನಾನು ಅವ್ರ ಜೊತೆ ಸೇರ್ಕೊಂಡು ವರ್ಕ್ ಮಾಡ್ತಿರ್ಲಿಲ್ಲ. ಬೇಜಾರಾಗ್ತಿದ್ರೆ ಏನು ಮಾಡ್ತಿದ್ದೆ ಗೊತ್ತಾ, ಮನೆಯಲ್ಲಿ ಸಿಮೆಂಟ್ ನೆಲ ಅಲ್ವಾ ಕೆಲವೊಂದು ಅವಾಗೆಲ್ಲ ಬಾಡಿಗೆ ಮನೆಯಲ್ಲಿ, ಸೊ ಆ ನೆಲದ ಮೇಲೆ ಸುಮ್ಮನೆ rangoli ಬಿಡಿಸ್ತಾ ಇದ್ದೆ. ಬಿಡಿಸ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ಅಮ್ಮ. ಅವಾಗೆಲ್ಲ ಮೊಬೈಲ್ ಇರಲಿಲ್ಲ ನನ್ನ ಕೈಗೆ, ಅದನ್ನು ವೀಡಿಯೋ ಮಾಡಬೇಕು ಅಂತಲೂ ಒಂದು ತಲೆಗೆ ಬಂದಿರಲಿಲ್ಲ. ಚೆನ್ನಾಗಿದೆ ಅಲ್ವೇನಮ್ಮ ಅನ್ನೋದು, ಸ್ವಲ್ಪ ಹೊತ್ತು ಬಿಡೋದು, ಅಡ್ಸೋಕ್ಕೂ ಮನಸ್ಸಾಗ್ತಿರ್ಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಅದನ್ನು ರಿಮೂವ್ ಮಾಡೋದು. ಈ ರೀತಿ ಬಿಟ್ಟು ಅಂದರೆ ಕೆಲಸನೂ ಮಾಡ್ದಲೇ ಈ ರೀತಿ ಟೈಮ್ ಪಾಸ್ ಮಾಡಿರೋದು ಉಂಟು. ಸೊ ರಂಗೋಲಿಗೆ ಅಷ್ಟು ಇಷ್ಟಪಡ್ತಿದ್ದೆ ರಂಗೋಲಿನ ಅಂತಲೇ ಹೇಳ್ಬೋದು. ಸೊ ಇವತ್ತು ಅದೇ ಒಂದು rangoli ನನ್ನ ಒಂದು ಕೈ ಹಿಡ್ದಿದೆ, ನನ್ನ ಒಂದು ಜಾಸ್ತಿ ಜನಕ್ಕಿಲ್ಲ ಅಂದರೂ ಒಂದು 100 ಜನಕ್ಕೆ ರೆಕಗ್ನೈಸ್ ಮಾಡುವಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ನನ್ನನ್ನು ಬೆಳೆಸಿದೆ ಅನ್ನೋಕ್ಕೆ ಹೇಳೋಕ್ಕೆ ತುಂಬಾ ಖುಷಿ ಪಡ್ತೀನಿ. ಸೊ ಅದಕ್ಕೆ rangoli ಇಸ್ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ನಿಮ್ಗೆ ನಾನು ನನ್ನ ಅಂದರೆ ರಂಗೋಲಿನ ಎಷ್ಟು ಇಷ್ಟಪಡ್ತೀನಿ ಅಂತ ಅಂದರೆ ನನ್ನ ಮಕ್ಕಳನ್ನ ಎಷ್ಟು ಇಷ್ಟಪಡ್ತೀನೋ ಅಷ್ಟೇ ರಂಗೋಲಿನೂ ಕೂಡ ಇಷ್ಟಪಡ್ತೀನಿ. ಸುಮ್ಮನೆ ಬಾಯಿ ಮಾತಿಗೆ ಹೇಳೋದಲ್ಲ, ಯಾಕಂದರೆ ಅದು ಸುಮ್ಮನೆ ಏನೋ ಒಂದು ಬಿಡಿಸ್ತೀನಿ ಅಂತ ಹೋದಾಗ, ಇಂಟ್ರೆಸ್ಟ್ ಇಲ್ದಿದ್ದಾಗ ನಾನು ರಂಗೋಲಿನ ಬಿಡಿಸಿದಾಗ ಅದು ನೀಟಾಗಿ ಬರೋದೇ ಇಲ್ಲ. ನಾನು ನೋಡಿಬಿಟ್ಟಿದ್ದೀನಿ. ಅದೇ ನನಗೆ ಇಂಟ್ರೆಸ್ಟ್ ಇದ್ದು ಅದನ್ನು ಪ್ರೀತಿಯಿಂದ ಬಿಡಿಸಿದಾಗ ನಿಜವಾಗ್ಲೂ rangoli ಹೇಗೆ ಬರುತ್ತೆ ಅಂದರೆ ನಾನು ಅಂದ್ಕೊಂಡಿದ್ದಕ್ಕಿಂತ ಅಲ್ಟಿಮೇಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ರಂಗೋಲಿನ ಹಾಕಿ ನಿಮಗೂ ಕೂಡ rangoli ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಅಟ್ಲೀಸ್ಟ್ ನಾನು ನಿಮ್ಗೆ ಯಾವಾಗಲೂ ಹೇಳೋವಂತೆ ತುಂಬ ದೊಡ್ಡದಾಗಿ ಬೇಡ, ನಿಮ್ಗೆ ಏನೋ ಒಂದು ಬರೋದನ್ನೇ ಆಗಲಿ ಬಾಗಿಲಿಗೆ ರಂಗೋಲಿನ ಹಾಕಿ ಲಕ್ಷ್ಮಿನ ಆರಾಧನೆ ಮಾಡಿ, ಲಕ್ಷ್ಮಿನ ಬರಮಾಡ್ಕೊಳ್ಳಿ rangoli ಮುಖಾಂತರ. ರಂಗೋಲಿಯಿಂದ ಮನೆಗೆ ಒಂದು ಕಳೆ ಅಂತಲೇ ಹೇಳ್ಬೋದು. rangoli ಮಾತ್ರ ಅಲ್ಲ, ಒಬ್ಬ ಮಹಿಳೆ ಮನೆಯೊಳಗೆ ಆ್ಯಕ್ಟಿವ್ ಆಗಿದ್ದಾಳೆ, ಆರೋಗ್ಯಕರವಾಗಿದ್ದಾಳೆ ಅಂತ ಸೂಚಿಸೋದೇ ಅದು ರಂಗೋಲಿಯಿಂದ. ಯಾಕೆ ಹೇಳಿ, ಯಾರೇ ಆಗಲಿ ಒಂದು ಮನೆಯಲ್ಲಿ ಗೃಹಿಣಿ ಮೊದಲನೇ ಕೆಲಸ ಮಾಡೋದು ಅಂದರೆ ಫಸ್ಟು ಬಾಗಿಲಿಗೆ ನೀರು ಹಾಕಿ ಮನೆ ಮುಂದೆ ಒಂದು ರಂಗೋಲಿನ ಹಾಕಿ ನಂತರ ಕೆಲಸನ ಶುರು ಮಾಡ್ತಾಳೆ. ಸೊ ಆ ವ್ಯಕ್ತಿ ಅಂದರೆ ಆ ಗೃಹಿಣಿ ಆ್ಯಕ್ಟಿವ್ ಆಗಿದ್ದಾಳೆ, ಆರಾಮಾಗಿದ್ದಾಳೆ ಮನೆಯಲ್ಲಿ ಅಂತ ಸೂಚಿಸೋದೇ ಅದು rangoli. ಅದೇ ಆ ಮಹಿಳೆ ಮನೆಯಲ್ಲಿ ಹುಷಾರು ತಪ್ಪೋ ಅಥವಾ ಬೇರೆ ಏನೋ ಕಾರಣದಿಂದ ಅವಳು ಇದ್ದಾಗ ಮನೆ ಬಾಗಿಲು ಯಾವಾಗಲೂ ಖಾಲಿ ಹೊಡಿತಾ ಇರುತ್ತೆ. ಯಾಕಂದರೆ ಅಲ್ಲಿ ಅಂದ್ಕೊಬೇಕು ಆ ಮನೆಯಲ್ಲಿ ಇಲ್ಲ ಮಹಿಳೆ ಇಲ್ಲ, ಇಲ್ಲಾಂದರೆ ಆ ವ್ಯಕ್ತಿ ಆ್ಯಕ್ಟಿವ್ ಆಗಿಲ್ಲ ಅಂತ. ಸೊ ನಮ್ಮ ಪ್ರತಿನಿತ್ಯದ ದಿನಕರ್ಮದಲ್ಲಿ ಶುರುವಾಗೋದೇ ಅದು ರಂಗೋಲಿಯಿಂದ. ಮನೆ ಬಾಗಿಲಿಗೆ ಫಸ್ಟು ರಂಗೋಲಿನ ಹಾಕಿ ನೆಕ್ಸ್ಟು ಕಾರ್ಯಗಳನ್ನು ಮಾಡಬೇಕಾದ್ರೆ ತುಂಬ ಆ್ಯಕ್ಟಿವ್ ಆಗ್ತೀವಿ. ಸೊ ರಂಗೋಲಿನ ನಾನು ಎಷ್ಟು ಮಾತಾಡಿದ್ರೂ ಕಮ್ಮಿನೇ. ಈ ಎರಡು ಬೆರಳಲ್ಲಿ ಚಮತ್ಕಾರನೇ ತೋರಿಸ್ಬೋದು ಅಂತ ಅನ್ನೋದು ನನ್ನ ಒಂದು ಇಂಟೆನ್ಷನ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಏನಾದರೂ ನಿಮಗೆ ತುಂಬ ಚೇಂಜಸ್ಸು ಅಥವಾ ಏನಾದರೂ ಮಾಡಬೇಕು ಅಂತ ನಿಜವಾಗ್ಲೂ ಐಡಿಯಾ ಬಂದರೆ ಪ್ಲೀಸ್ ಕೊಡಿ, ನಾನು ಖಂಡಿತ ತಗೊತೀನಿ. ಅದು ಯಾರೇ ಆಗಿದ್ರೂ ಸರಿ, ನಾನು ತಪ್ಪು ಹೇಳಿದ್ರು ಓಕೆ, ತಿದ್ಕೊತೀನಿ, ತಪ್ಪಿದ್ರೂ ಸರಿ ಇದ್ದರೆ ಓಕೆ, ಅದನ್ನಾದರೂ ತಿಳಿಸಿ ಅಂತ ಹೇಳ್ತಾ ತುಂಬ ಬ್ಯೂಟಿಫುಲ್ಲಾಗಿ ತುಂಬ ಕಲರ್ಫುಲ್ಲಾಗಿ ಇವತ್ತು ಒಂದು ರಂಗೋಲಿನ ತೋರಿಸಿದ್ದೀನಿ. ಎಷ್ಟರ ಮಟ್ಟಿಗೆ ಮೂಡ್ ಬಂದಿದೆ ಅಂತ ನೀವಂತೂ ನನಗೆ ಹೇಳಲೇಬೇಕು. ನಿಮ್ಮ ಒಂದು ಕಮೆಂಟ್ಸ್ಗೆ ನಾನು ನಿಜವಾಗ್ಲೂ ಕಾಯ್ತಾ ಇರ್ತೀನಿ. ಇದರಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಪ್ಲೀಸ್ ನನಗೆ ಹೇಳಿ ಅಂತ ಕೇಳ್ಕೊತ, ಮತ್ತು ಯಾರದೇ ಒಂದು ವೀಡಿಯೋನ ನೋಡಿದ್ರೆ ಪೂರ್ತಿಯಾಗಿ ವೀಡಿಯೋ ನೋಡಿ. ಒಂದು ಚಾನಲ್ನೇ ವೀಕ್ಷಣೆ ಮಾಡ್ತಾಯಿದ್ದೀರಾ, ಪ್ಲೀಸ್ ವೀಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಕಷ್ಟ ಇದೆ ಒಂದು ವೀಡಿಯೋನ ಮಾಡೋದು, ಅದಕ್ಕೆ ಎಡಿಟಿಂಗ್ ಮಾಡೋದು, ಅದಕ್ಕೆ ವಾಯ್ಸ್ ಓವರ್ ಕೊಡೋದು, ಮತ್ತು ಅದಕ್ಕೆ ಒಂದು ತಮ್ನೈಲ್ನ ರೆಡಿ ಮಾಡೋದು. ಆಮೇಲೆ ಒಂದು ವೀಡಿಯೋ ರೆಡಿ ಮಾಡಬೇಕು ಅಂದರೆ ನನಗೆ ಗೊತ್ತಿರೋ ಪ್ರಕಾರ 3ರಿಂದ 4 ಅವರಂತೂ ಹಾಗೆ ಆಗುತ್ತೆ. ಅದು ಕಮ್ಮಿನೇ ಹೇಳ್ಬೇಕಂದ್ರೆ. ಮಾಡಿ ಎಡಿಟಿಂಗ್ ಮಾಡಿ ತಮ್ನೈಲ್ ಎಲ್ಲ ಮಾಡೋಕ್ಕೆ ಅಷ್ಟಕ್ಕೆ ಒಂದು 50 ಜನ ನೋಡಲಿಲ್ಲ ಅಂದ್ರೂ ಸಖತ್ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ಶ್ರಮ ಇರುತ್ತೆ, ಟೆನ್ಷನ್ ಇರುತ್ತೆ, ಆಮೇಲೆ ಕಷ್ಟ ಇರುತ್ತೆ, ಎಲ್ಲನೂ ಇರುತ್ತೆ. ಶ್ರಮ ಅದಕ್ಕೆ ಒಂದು ಪ್ರತಿಫಲ ಸಿಗೋದು ಅಂದರೆ ನೀವು ಹಾಕುವ ಒಂದು ಕಮೆಂಟ್ ಮುಖಾಂತರ. ಎಷ್ಟೋ ಜನ ವೀಡಿಯೋ ನೋಡಿರ್ತಾರೆ ಪೂರ್ತಿಯಾಗಿ, ಬಟ್ ಕಮೆಂಟ್ ಹಾಕಿರಲ್ಲ. ಕೆಲವೊಬ್ಬರು ಕಮೆಂಟ್ ಹಾಕ್ತಾರೆ, ಪೂರ್ತಿಯಾಗಿ ವೀಡಿಯೋ ನೋಡಿರಲ್ಲ. ಈ ಥರ ಡಿಫ್ರೆಂಟ್ ಆದಂತಹ ಡಿಫ್ರೆಂಟ್ ವ್ಯಕ್ತಿಗಳು ಇದ್ದೇ ಇರ್ತಾರೆ. ಸೊ ಈ ವಿಡಿಯೋ ಮುಖಾಂತರ ನಿಮಗೆ ನಾನು ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು, ಯಾರದೇ ವಿಡಿಯೋ ನೋಡಿ ಪೂರ್ತಿಯಾಗಿ ನೋಡಿ, ಅವರ ಒಂದು ಅಭಿಪ್ರಾಯನ ತಿಳಿಸಿ. ಮತ್ತು ನಿಮ್ಮ ಅಭಿಪ್ರಾಯನೂ ಕೂಡ ಎಲ್ಲರಿಗೂ ಮುಖ್ಯ. ನಿಮ್ಮ ಒಂದು ಬೆಂಬಲ ಇಲ್ಲಾಂದರೆ ನಾವೇನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು 4 ಜನ ನಮ್ಮನ್ನು ಗುರುತಿಸ್ತಾ ಇದ್ದಾರೆ ಅಂದರೆ ನೀವೇ ಅದಕ್ಕೆ ಕಾರಣ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ, ಮತ್ತೊಂದು ವಿಷಯದೊಂದಿಗೆ, ಮತ್ತೊಂದು ಮಾಹಿತಿಯೊಂದಿಗೆ, ಮತ್ತೊಂದು ವೆರೈಟಿ ರಂಗೋಲಿಯೊಂದಿಗೆ ನಿಮ್ಮ ಜೊತೆ ಪ್ರತಿನಿತ್ಯ ಸಿಗ್ತಾನೆ ಇರ್ತೀನಿ ಅಂತ ಹೇಳ್ತಾ, ಈ ಪುಷ್ಪಲತಾ rangoli ಜೊತೆಗೆ ಯಾವಾಗಲೂ ಇದ್ದೇ ಇರ್ತಾಳೆ ಅಂತ ಹೇಳ್ತಾ, ಇದರಲ್ಲಿ ಏನಾದರೂ ಯಾರಿಗಾದ್ರೂ ಮಾತಲ್ಲಿ ಏನಾದರೂ ಬೇಜಾರಾಗಿದ್ದರೆ ಸಾರಿ, ಯಾಕಂದರೆ ಕಮೆಂಟ್ನ ಹಾಕಿ ಹಾಗೆ ಹೀಗೆ ಅಂತ ಹೇಳಿರ್ತೀನಿ, ಅದು ಯಾವುದನ್ನು ಅನ್ಯಥಾ ಭಾವಿಸ್ಬೇಡಿ. ಯಾಕಂದರೆ ನಿಮಗೆ ಗೊತ್ತು, ನಾನು ಮೊದಲೇ ಹೇಳ್ದಂಗೆ ಒಂದು ವೀಡಿಯೋ ಮಾಡೋದು ಅಷ್ಟು ಈಸಿ ಮಾತಲ್ಲ ಅಂತ ಹೇಳ್ತಾ, ಮತ್ತು ಯಾರೆಲ್ಲ ಹೊಸಬ್ರು ಚಾನಲ್ನ ಶುರು ಮಾಡಿದ್ರೋ ಪ್ಲೀಸ್ ಸ್ವಲ್ಪ ತಾಳ್ಮೆಯಿಂದ ಇರಿ. ಯಾಕೆ ಅಂತ ಅಂದರೆ ಆ ಮುಂದಿನ ವಿಡಿಯೋಗಳಲ್ಲಿ ನಾನು ಕೂಡ ಅದನ್ನು ಕೂಡ ಹೇಳ್ತೀನಿ. ಯಾಕಂದರೆ ಇವತ್ತು ವಿಡಿಯೋ ಮಾಡಿ ನಾಳೆನೇ ಅಪ್ಲೋಡ್ ಮಾಡಿ ನಾಡಿದ್ದೇ ವ್ಯೂಸ್ ಬಂದುಬಿಡಬೇಕು, ನಾಳೆನೇ ಮೋನೆ ಆಗಿಬಿಡ್ಬೇಕು, ಒಂದು ತಿಂಗಳಲ್ಲೇ ಮೋನೋ ಆಗಿಬಿಡ್ಬೇಕು ಅಂದರೆ ಅದು ಅಸಾಧ್ಯದ ಮಾತು. ಇದಕ್ಕೆ ತಿಂಗ್ಳಾನ್ಗಟ್ಟಲೆ ವರ್ಷಾನ್ಗಟ್ಟಲೆ ಕಾಯಲೇಬೇಕು. ಒಬ್ಬೊಬ್ಬರಿಗೆ ಕೆಲವೊಬ್ಬರಿಗೆ ಲಕ್ ಅನ್ನೋದಿರುತ್ತೆ, ಇಲ್ಲಾಂದರೆ YT ಕಡೆಯಿಂದ ಲಕ್ ಇರುತ್ತೆ, ಇಲ್ಲಾಂದರೆ ಅವ್ರಿಗೆ ಒಂದು ಲಕ್ ಅನ್ನೋದನ್ನ ತಂದಿರ್ತಾರೆ. ಅದು ತಪ್ಪಲ್ಲ, ಆದವ್ರಿಗೆ ಖುಷಿ ಪಡೋಣ, ಆಗದಿಲ್ದವರು ತಾಳ್ಮೆಯಿಂದ ಇರಿ. ಒಂದಲ್ಲ ಒಂದು ದಿನ ನಿಮ್ಮ ಚಾನಲು ಕೂಡ ರೆಕಮೆಂಡ್ ಆಗುತ್ತೆ, ಅದಕ್ಕೆ ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಎಷ್ಟೊಂದು ಜನ ಮೋನೋ ಮಾಡ್ಕೊಂಡಾದ್ಮೇಲೆ ಸುಮ್ಮನಾಗಿರೋದು ಉಂಟು, ಎಷ್ಟೋ ಜನ ಈ YT ಸವಾಸ ಬೇಡ ಅಂತ ಬಿಟ್ಟಿರೋದು ಉಂಟು. ಅದನ್ನೆಲ್ಲ ಮಾಡೋಕ್ಕೋಗ್ಬಿಡಿ. ಯಾವುದೇ ಒಂದು ಕೆಲಸನ ಶುರುವಿನಲ್ಲಿ ಮಾಡಬೇಕಾದ್ರೆ ತುಂಬ ಕಷ್ಟ ಅಂತಲೇ ಅನಿಸುತ್ತೆ. ಯಾವುದೇ ಕೆಲಸ ತೊಗೊಳ್ಳಿ ನೀವು, YT ಅಂತಲೇ ಅಲ್ಲ, ಹಂಗೆ ಬಂದಿದ ತಕ್ಷಣ ಪ್ರತಿಫಲ ಬೇಕು ಅಂದರೆ ಯಾವುದೂ ಸಿಗಲ್ಲ. ಯಾರೆಲ್ಲ ಫಸ್ಟ್ ಟೈಮು ಚಾನಲ್ನ ಶುರು ಮಾಡಿ ಅಥವಾ ಅರ್ಧ ಸ್ವಲ್ಪ ದಿನ ಆಗಿದೆ ಅನ್ನೋರಿಗೆ ಇದೊಂದು ಕಿವಿ ಮಾತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಎಲ್ಲವೂ ಸಾಧ್ಯ, ಎಲ್ಲ ಯಾವುದೂ ಅಸಾಧ್ಯ ಇಲ್ಲ. ಎಲ್ಲನೂ ಮನುಷ್ಯನೇ ಮಾಡಿದಾನೆ ಅಂದಮೇಲೆ ಎಲ್ಲವೂ ಕೂಡ ಸಾಧ್ಯನೇ ಅಂತಲೇ ಹೇಳ್ತೀನಿ. ಯಾಕಂದರೆ ಯಾವುದು ಆಗಲ್ಲ ಅಂತೀವೋ ಅದ್ರ ಮೇಲೆ ಫೋಕಸ್ ಮಾಡಿ, ಹಾಗೆ ಆಗುತ್ತೆ. ಒಂದೆರಡು ಸಲ ಕೈ ಸುಟ್ಕೊಬೋದು ಅಷ್ಟೇ, ಮತ್ತು ಅದು ಪ್ರಾಕ್ಟೀಸ್ ಆಗುತ್ತಲ್ವಾ, ಆವಾಗ ನೀವೇ ಅದನ್ನು ನಿಮ್ಮ ದಾರಿಗೆ ತರ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ, ಮುಂದಿನ ಮಾತುಕತೆಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಖುಷಿಯಾಗಿರಿ. ದೇವರು ನಿಮಗೆಲ್ಲರಿಗೂ ಆರೋಗ್ಯ, ಆಯುಷು, ಯಶಸ್ಸು ಕೊಟ್ಟು ಕಾಪಾಡ್ತಾ ಇರಲಿ ಅಂತ ಹೇಳ್ತಾ ಮತ್ತು ಈ ಮ್ಯಾಟ್ ಬಗ್ಗೆ ನಾನು ಹೇಳಲೇಬೇಕು. ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಈ ಮ್ಯಾಟ್ ಎಲ್ಲಿ ತಗೊಂಡೆ ಮತ್ತು ಈ rangoli ಕಂಟೆಂಟು ಯಾರೆಲ್ಲ ಇದ್ದೀರೋ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ ಮತ್ತು ಮನೆಗಳಿಗೂ ಕೂಡ ತುಂಬ ಯೂಸ್ ಆಗುತ್ತೆ. ಅಂಥವ್ರಿಗೆ ಈ ವಿಷಯದ ಬಗ್ಗೆ ಹೇಳಲೇಬೇಕು. ಇದು ಯಾವ ರೀತಿ ಇರುತ್ತೆ, ಎಷ್ಟು ಎಲ್ಲಿ ತೊಗೊಂಬಂದೆ, ಎಲ್ಲಿ ಪರ್ಚೇಸ್ ಮಾಡಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್, ಟೇಕ್ ಕೇರ್, ಮತ್ತೆ ಸಿಗ್ತೀನಿ.